ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸದ ಮೂರನೆಯ ಅಧ್ಯಾಯ ಪ್ರಾಚೀನ ನಾಗರಿಕತೆಗಳ ಇತಿಹಾಸ. ಈ ಪಾಠದಲ್ಲಿ ಪ್ರಾಚೀನ ನಾಗರಿಕತೆಗಳ ಇತಿಹಾಸಕ್ಕೆ ಪೀಠಿಕೆ, ಈಜಿಪ್ಟ್ ನಾಗರಿಕತೆ, ಮೆಸೊಪಟೇಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ ಇವೆಲ್ಲವನ್ನ ಅಧ್ಯಯನ ಮಾಡಲಿಕ್ಕಿದ್ದೀವಿ. ನಾವು ಈ ಭಾಗದಲ್ಲಿ ನಾಗರಿಕತೆಯ ಇತಿಹಾಸದ ಪೂರ್ವಭಾವಿಯಾಗಿ ಪೀಠಿಕೆಯ ಭಾಗವನ್ನು ಅಧ್ಯಯನ ಮಾಡಲಿಕ್ಕಿದ್ದೀವಿ. ಈ ಭಾಗದಲ್ಲಿ ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದಂತಹ ಸಂಶೋಧನೆಗಳು, ನಾಗರಿಕತೆಯ ಅರ್ಥ, ನಾಗರಿಕತೆ ಮತ್ತು ಸಂಸ್ಕೃತಿಗಳ ವ್ಯತ್ಯಾಸ, ಪ್ರಾಚೀನ ನಾಗರಿಕತೆಗಳಿಗೆ ಉದಾಹರಣೆಗಳು, ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದಂತಹ ಅಂಶಗಳು, ನಾಗರಿಕತೆಯ ಕೆಲವು ಪ್ರಮುಖ ಲಕ್ಷಣಗಳು, ಪ್ರಶ್ನೋತ್ತರಗಳು ಇವೆಲ್ಲವನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಸಂಶೋಧನಾಂಶಕ ಸಂಶೋಧನಾತ್ಮಕ ಅಂಶಗಳು. ಅದರಲ್ಲಿ ಹೈನುಗಾರಿಕೆ ಮಾನವ ಅದ್ಭುತವಾದಂತಹ ಸಂಶೋಧನೆ. ಹಾಲು ಮತ್ತು ಹಾಲಿನ ಉತ್ಪನ್ನಗಳಿಗಾಗಿ ಆತ ಪ್ರಾಣಿಗಳನ್ನು ಸಾಕ್ತಾನೆ ಮತ್ತು ಅವುಗಳನ್ನು ಹೈನುಗಾರಿಕೆಯ ಉದ್ದೇಶಕ್ಕೆ ಸಾಕ್ತಾನೆ. ಅವೆರಡೂ ಕೂಡ ಒಂದಕ್ಕೊಂದು ಕೋ ರಿಲೇಟೆಡ್ ಆಗಿರುವಂತಹ ಸಂಶೋಧನೆಗಳು. ಪ್ರಾಣಿ ಸಾಕಾಣಿಕೆ ಅಥವಾ ಪಶುಪಾಲನೆ, ಹೈನುಗಾರಿಕೆ. ಸುಮಾರು ಹದಿಮೂರು ಸಾವಿರ ವರ್ಷಗಳ ಹಿಂದೆ ಮಾನವ ಕೃಷಿ ಮಾಡ್ತಾನೆ. ಆರು ಸಾವಿರ ವರ್ಷಗಳ ಹಿಂದೆ ಉಳುಮೆ ಮಾಡ್ತಾನೆ. ಕೃಷಿಯಿಂದ ಮಾನವನಿಗೆ ಆಹಾರ, ಪ್ರಾಣಿಗಳಿಗೆ ಮೇವು ದೊರಕಿತು. ಮಾನವ ಮಣ್ಣಿನ ಮಗನಾದ. ಅದ್ಭುತವಾದ ಕ್ರಾಂತಿಕಾರಿ ಸಂಶೋಧನೆ ಕೃಷಿ. ಬೇಟೆಗಾರಿಕೆಗೆ ಸಹಾಯಕವಾದಂತಹ ಮತ್ತೊಂದು ವೃತ್ತಿ ಮೀನುಗಾರಿಕೆ. ಆ ಮೀನುಗಾರಿಕೆಗೆ ಸಹಾಯಕವಾಗಿದ್ದೇ ಮೀನು ಹಿಡಿಯುವ ಬಲೆ, ಮಣ್ಣಿನ ಮತ್ತು ಲೋಹದ ಪಾತ್ರೆಗಳು, ಬೆಂಕಿಯ ಉಪಯೋಗ, ಶಿಲಾಯುಧಗಳ ತಯಾರಿಕೆ ಇವೆಲ್ಲವೂ ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಸಂಶೋಧನೆಗಳು. ಮನೆಗಳನ್ನು ಕಟ್ಕೊಂಡಿದ್ದು ಕೂಡ ಅದ್ಭುತವಾದ ಸಂಶೋಧನೆ. ಒಂದು ಜನಪ್ರಿಯ ಹೇಳಿಕೆ ಇದೆ, ತಿರುಗುವ ಚಕ್ರಗಳು ನಾಗರಿಕತೆಯನ್ನು ರೂಪಿಸಿದವು ಅಂತ. ಯಾಕೆ ಹೀಗೆ ಹೇಳ್ತಾರೆ ಅಂತ ನೋಡಿದರೆ, ತಿರುಗುವ ಚಕ್ರಗಳು ಅನೇಕ ವೃತ್ತಿಗಳನ್ನು ಬೆಳೆಸಿದವು. ಉದಾಹರಣೆಗೆ ಕುಂಬಾರ, ಕುಂಬಾರನ ಚಕ್ರದಿಂದ ಮಡಿಕೆ ಸಿದ್ಧ ಆಯಿತು. ಕಮ್ಮಾರನ ಚಕ್ರದಿಂದ ಬೇರೆ ಬೇರೆ ಆಯುಧಗಳು ರಚನೆಗೊಂಡವು. ಬಡಗಿಯ ಚಕ್ರದಿಂದ ಐಷಾರಾಮಿ ವಸ್ತುಗಳು ಸಿದ್ಧವಾದವು. ಚಕ್ರದಿಂದ ಸಾರಿಗೆ ಸೃಷ್ಟಿಯಾಯಿತು. ಹೀಗೆ ಹಲವಾರು ವೃತ್ತಿಗಳು, ನೇಯುವಿಕೆ, ಹಗ್ಗ ಮಾಡುವಿಕೆಯಲ್ಲಿ ಕೂಡ ಚಕ್ರ ಇದೆ. ಇವತ್ತು ನಮ್ಮ ಜೀವನದ ಪ್ರತಿಯೊಂದು ಸಂಶೋಧನಾ ರಂಗದ ಪ್ರತಿಯೊಂದು ವಸ್ತುವಿನಲ್ಲಿಯೂ ಚಕ್ರದ ಸಿದ್ಧಾಂತವನ್ನು ನೋಡ್ತೀವಿ. ಹಾಗಾಗಿ ತಿರುಗುವ ಚಕ್ರಗಳು ನಾಗರಿಕತೆಯನ್ನು ರೂಪಿಸಿದವು ಅನ್ನುವ ಜನಪ್ರಿಯವಾದಂತಹ ಒಂದು ಅಂಶವನ್ನು ನೋಡ್ತಾ ಉಳುಮೆಯ ವಿಚಾರಕ್ಕೆ ನಾವು ಬರ್ತೀವಿ.
ಆರಂಭದಲ್ಲಿ ಬಾಹುಬಲದಿಂದಲೇ ಉಳುಮೆ ಮಾಡ್ತಿದ್ದ, ನೇಗಿಲನ್ನ ಶೋಧ ಮಾಡ್ತಾನೆ, ಆರು ಸಾವಿರ ವರ್ಷಗಳ ಹಿಂದೆ ಉಳುಮೆ ಮಾಡ್ತಾನೆ. ಉಳುಮೆಯಿಂದ, ಕೃಷಿಯಿಂದ ಮಾನವ ಮಣ್ಣಿನ ಮಗನಾದ ಅಂತ ನೋಡ್ತೀವಿ. ಹೀಗೆ ಮಾನವನ ನಾಗರಿಕತೆಯ ಬೆಳವಣಿಗೆಯಲ್ಲಿ ಸಹಾಯಕವಾದ ಸಂಶೋಧನೆಗಳನ್ನು ನೋಡ್ತಾ ನಾಗರಿಕತೆಯ ಅರ್ಥಕ್ಕೆ ಬರೋಣ. ಏನು ನಾಗರಿಕತೆ ಅಂದರೆ? ವ್ಯಾಖ್ಯಾನವನ್ನೇ ನೋಡುವುದಾದರೆ, ಹೆಚ್ಚು ಸ್ಪಷ್ಟವಾಗಿ ವ್ಯಾಖ್ಯಾನಿಸಿದ ಮಾನವ ಸಮಾಜ ಅದು ನಾಗರಿಕತೆ. ಒಂದು ಮಾನವ ಸಮಾಜ ಅಂದರೆ ಹೀಗಿರಬೇಕು ಅಂತ ಸ್ಪಷ್ಟವಾಗಿ ವ್ಯಾಖ್ಯಾನ ಮಾಡಲಾಗಿದೆ. ಕನಿಷ್ಠ ಮೂಲಭೂತ ಅವಶ್ಯಕತೆಗಳನ್ನಾದರೂ ಆ ಮಾನವ ಸಮಾಜ ಹೊಂದಿರಬೇಕು. ವಾಸಿಸುವುದಕ್ಕೆ ಮನೆ ಇರಬೇಕು, ಆಹಾರ ಇರಬೇಕು, ಬಟ್ಟೆ ಇರಬೇಕು, ಶಿಕ್ಷಣ ಇರಬೇಕು. ಹೀಗೆ ಒಂದು ನಾಗರಿಕ ಸಮಾಜ ಅಂದರೆ ಹೀಗಿರಬೇಕು ಅಂತ ಹೆಚ್ಚು ಕ್ಲಿಯರ್ ಆಗಿ ಡಿಫೈನ್ ಮಾಡಿದಂತಹ ಒಂದು ಹ್ಯೂಮನ್ ಸೊಸೈಟಿ, ಅದನ್ನು ನಾವು ನಾಗರಿಕತೆ ಅಂತ ಕರಿತೀವಿ. ಹೆಚ್ಚು ಸ್ಪಷ್ಟವಾಗಿ ವ್ಯಾಖ್ಯಾನಿಸಿದ ಮಾನವ ಸಮಾಜ. ಇದರ ಅರ್ಥಕ್ಕೆ ಬಂದರೆ ನಾವು ಲ್ಯಾಟಿನ್ ಭಾಷೆಗೆ ಹೋಗಬೇಕು. ಲ್ಯಾಟಿನ್ ಭಾಷೆಯಲ್ಲಿ ಸಿವಿಲೀಸ್ ಎಂಬಂತಹ ಒಂದು ಪದ ಇದೆ. ಆ ಸಿವಿಲೀಸ್ ಎಂಬ ಪದದಿಂದ ಹುಟ್ಟಿಕೊಂಡಿದ್ದೇ ಸಿವಿಲೈಸೇಷನ್. ಆ ಸಿವಿಲೈಸೇಷನ್ ಅಂದರೆ ನಾಗರಿಕತೆ. ಹಾಗೂ ಸಿವಿಲೀಸ್ ಎಂಬ ಪದಕ್ಕೆ ಎರಡು ಅರ್ಥ ಇದೆ, ನಗರ ಅಥವಾ ನಗರ ರಾಜ್ಯ ಅಂತ. ನಾವು ಪ್ರಾಚೀನ ಗ್ರೀಕ್ ನಾಗರಿಕತೆಯಲ್ಲಿ ಈ ನಗರ ರಾಜ್ಯಗಳನ್ನು ನೋಡ್ತೀವಿ, ಸಿಟಿ ಸ್ಟೇಟ್ಸ್ ಅಂತ ಕರಿತೀವಿ, ಅಥೆನ್ಸ್, ಸ್ಪಾರ್ಟಾ, ಥೀಬ್ಸ್ ಹೀಗೆ. ಹೀಗೆ ನಗರ ಅಥವಾ ನಗರ ರಾಜ್ಯಗಳ ಕಲ್ಪನೆಯಿಂದ ಬಂದಿದ್ದೇ ನಾಗರಿಕತೆ. ಮುಂದುವರಿದು ಈ ನಾಗರಿಕತೆ ಮತ್ತು ಸಂಸ್ಕೃತಿ ಇವೆರಡು ಒಂದೇನಾ ಅಥವಾ ಬೇರೆ ಬೇರೆನಾ? ಬಹುತೇಕ ಸಂದರ್ಭದಲ್ಲಿ ನಾವು ಈ ನಾಗರಿಕತೆ ಸಂಸ್ಕೃತಿಯನ್ನು ಒಂದೇ ಅರ್ಥದಲ್ಲಿ ಬಳಸಿಬಿಡ್ತೀವಿ. ಆದರೆ ಅದು ಹಾಗಲ್ಲ, ಅವುಗಳ ನಡುವೆ ವ್ಯತ್ಯಾಸ ಇದೆ. ನಾಗರಿಕತೆ ಅಂದರೆ ಏನು? ನಾವೇನನ್ನ ಹೊಂದಿದ್ದೇವೋ, what we have, ಅದು ಸಿವಿಲೈಸೇಷನ್, ಅದು ನಾಗರಿಕತೆ. ನಾವೇನನ್ನ ಹೊಂದಿದ್ದೀವಿ? ನಮ್ಮ ಹತ್ರ ಟಿ ವಿ ಇದೆ, ಕಾರ್ ಇದೆ, ಫ್ಯಾನ್ ಇದೆ, ಫ್ರಿಡ್ಜ್ ಇದೆ, ಬೂಟ್ ಇದೆ, ಸೂಟ್ ಇದೆ, ಕೋಟ್ ಇದೆ, ಓಡಾಡೋದಕ್ಕೆ ವಾಹನಗಳಿದಾವೆ, ಬೈಕ್ ಇದಾವೆ. ಇವೆಲ್ಲ ನಾವು ಹೊಂದಿದ್ದು, ಇದು ನಾಗರಿಕತೆಯ ಭಾಗ. ಹಾಗಾದರೆ ಸಂಸ್ಕೃತಿ ಅಂದರೆ ನಾವೇನಾಗಿದ್ದೇವೋ ಅದು ಸಂಸ್ಕೃತಿ, what we are. ನಮ್ಮಲ್ಲೇನಿದೆ, ನಮ್ಮ ಒಳಗಡೆ ಇರುವ ಗುಣ, ಆಚಾರ, ವಿಚಾರ, ನಡತೆ, ಸಂಪ್ರದಾಯ, ಇವೆಲ್ಲ ಸಂಸ್ಕೃತಿಯ ಭಾಗ. ಅಲ್ಲಿಗೆ ನಾಗರಿಕತೆ ಅಂದರೆ ನಾವು ಹೊಂದಿರೋದು, ಸಂಸ್ಕೃತಿ ಅಂದರೆ ನಾವೇನಾಗಿದ್ದೇವೋ ಅದು.
ನಾಗರಿಕತೆ ಬಾಹ್ಯವಾಗಿರುವಂಥದ್ದು, ಅದು ಎಕ್ಸ್ಟರ್ನಲ್, ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಆದರೆ ನಾಗರಿಕತೆ ನಮ್ಮಲ್ಲಿ ಅಂತರ್ಗತವಾಗಿರುವುದು, ಇಂಟರ್ನಲ್. ಅದು ಅದು ಬಾಹ್ಯ ನೋಟಕ್ಕೆ ಕಾಣಿಸಲ್ಲ, ನಮ್ಮ ವರ್ತನೆಯ ಮೂಲಕ, ನಮ್ಮ ಚಟುವಟಿಕೆಯ ಮೂಲಕ ಗೊತ್ತಾಗತ್ತೆ ಹೊರತು ತೆರೆದ ಕಣ್ಣಿಗೆ ಕಾಣಿಸಲ್ಲ. ಅದು ಅಂತರ್ಗತ, ಇನ್ಬಿಲ್ಟ್. ಅದು ನಾಗರಿಕತೆಯನ್ನು ನಾವು ಅಳತೆ ಮಾಡ್ಬೋದು. ನಾಗರಿಕತೆ ಎಷ್ಟು ಅಭಿವೃದ್ಧಿಯಾಗಿದೆ, ನಮ್ಮಲ್ಲಿ ಎಷ್ಟು ನಾವು ಹೊಂದಿರುವಂತಹ ಟಿ ವಿ ಇದೆ, ಎಷ್ಟು ಕಾರ್ ಇದೆ, ಎಷ್ಟು ಪುಸ್ತಕ ಇದೆ, ಎಷ್ಟು ಮೊಬೈಲ್ ಇದೆ ನಮ್ಮ ಹತ್ರ, ಅಳತೆ ಮಾಡಬಹುದು. ಆದರೆ ಸಂಸ್ಕೃತಿಯನ್ನು ಅಳತೆ ಮಾಡೋಕ್ಕಾಗಲ್ಲ. ನಮ್ಮ ಆಚಾರ ವಿಚಾರ, ಗುಣ, ನಡತೆ, ನಮ್ಮಲ್ಲಿರುವ ದಯೆ, ಅನುಕಂಪ, ಪ್ರೀತಿ, ವಾತ್ಸಲ್ಯ ಇವೆಲ್ಲವನ್ನ ಅಳತೆ ಮಾಡ್ಬೋದಾ? ಇಷ್ಟು ಸೆಂಟಿಮೀಟ್ರ್ ಇದೆ, ಇಷ್ಟು ಮೀಟ್ರ್ ಇದೆ, ಇಷ್ಟು ಅಡಿ ಇದೆ, ಇಷ್ಟು ಕೆ ಜಿ ಇದೆ ಅಂತ ಸಾಧ್ಯನೇ ಇಲ್ಲ. ಅಳತೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಯಾವುದು ಮೊದಲು? ನಮಗೆ ಈ ಟಿ ವಿ, ಫ್ಯಾನು, ಫ್ರಿಜ್ಜು ಎಲ್ಲ ಬರೋದಕ್ಕಿಂತಲೂ ಒಂದು ಗುಣ ಅನ್ನೋದಿತ್ತ, ಒಂದು ನಡತೆ ಅನ್ನೋದಿತ್ತ, ಒಂದು ಆಚಾರ ವಿಚಾರ ವರ್ತನೆ ಎಲ್ಲ ಇತ್ತ. ಹಾಗಾಗಿ ಸಂಸ್ಕೃತಿ ಮೊದಲು, ನಾಗರಿಕತೆಯ ಅಂಶಗಳು ನಂತರದ್ದು. ಸಂಸ್ಕೃತಿ ಇಲ್ಲದೆ ನಾಗರಿಕತೆ ಇರಲಾರದು. ನಮ್ಮಲ್ಲಿ ಸಂಸ್ಕೃತಿನೇ ಇಲ್ಲ ಅಂತ ಇಟ್ಕೊಳ್ಳಿ, ಆಗ ನಮ್ಮನ್ನು ನಾಗರಿಕರು ಅಂತ ಕರಿತೀವ? ಏ ಅನಾಗರಿಕ ಅಂತ ಕರಿತೀವಿ. ಅಲ್ಲಿಗೆ ಸಂಸ್ಕೃತಿ ಇಲ್ಲದೆ ನಾಗರಿಕತೆ ಇರಲಾರದು. ಆದರೆ ನಾಗರಿಕತೆ ಇಲ್ಲದೇ ಇದ್ರೂ ಸಂಸ್ಕೃತಿ ಇದ್ದೇ ಇರುತ್ತೆ. ಸಂಸ್ಕೃತಿ ಇರುತ್ತೆ, ನಮ್ಮಲ್ಲಿ ಒಳ್ಳೆ ಗುಣ ಇರುತ್ತೆ. ಆದರೆ ನಮ್ಮಲ್ಲಿ ಯಾವುದೇ ನಾಗರಿಕತೆಯ fan, T V, fridge, washing machine ಯಾವುದೂ ಇಲ್ಲದೇ ಇರ್ಬೋದು. ಆದರೆ ಒಂದು ಗುಣ ಇದೆ, ಒಂದು ನಡತೆ ಇದೆ. ಹಾಗಾಗಿ ನಾಗರಿಕತೆ ಇಲ್ಲದೆ ಇರ್ಬೋದು, ಸಂಸ್ಕೃತಿ ಇರುತ್ತೆ. ಹೀಗೆ ಇವುಗಳ ನಡುವೆ ಸಾಕಷ್ಟು ವ್ಯತ್ಯಾಸ ಇದೆ ಅಂತ ನೋಡ್ತೀವಿ. ಮುಂದುವರೆದು ಮತ್ತೊಂದು ಕಾನ್ಸೆಪ್ಟಿಗೆ ಬರೋಣ. ನದಿ ಬಯಲುಗಳು ನಾಗರಿಕತೆಗಳ ತೊಟ್ಟಿಲು. ಏನು ರಿವರ್ ವ್ಯಾಲೀಸ್ ಇದ್ದಾವೆ ಅಥವಾ ರಿವರ್ ಬ್ಯಾಂಕ್ಸ್ ಇದೆ, ರಿವರ್ ಪ್ಲೇನ್ಸ್ ಇದೆ, ಅದನ್ನು ಕ್ರೆಡಲ್ಸ್ ಆಫ್ ಸಿವಿಲೈಸೇಷನ್ ಅಂತ ಕರಿತೀವಿ. ಯಾಕೆ? ಯಾಕೆಂದರೆ ನಾಗರಿಕತೆಗಳೆಲ್ಲ ಬೆಳೆದು ಬಂದಿದ್ದೇ ನದಿ ಬಯಲಲ್ಲಿ. ನಿರಂತರವಾಗಿ ನೀರು ಸಿಗತ್ತೆ, ಒಳ್ಳೆ ಮಣ್ಣು ಸಿಗತ್ತೆ, ಒಳ್ಳೆ ವಾತಾವರಣ ಸಿಗತ್ತೆ. ಹಾಗಾಗಿ ಮನುಷ್ಯ ಅಲ್ಲಿ ನಾಗರಿಕತೆಯನ್ನು ರೂಪಿಸ್ತಾನೆ, ಅಲ್ಲಿ ನೆಲೆ ನಿಲ್ತಾನೆ, ಕೃಷಿ ಮಾಡ್ತಾನೆ, ಮನೆ ಕಟ್ಕೋತಾನೆ. ಹಳ್ಳಿ ಹಳ್ಳಿ ನಗರ ನಾಗರಿಕತೆ. ಹಾಗಾಗಿ ನಾಗರಿಕತೆಗಳ ತೊಟ್ಟಿಲು ಅಂತ ಕರಿತೀವಿ ನದಿ ಬಯಲುಗಳನ್ನು. ಹಾಗಾದರೆ ಪ್ರಾಚೀನ ನಾಗರಿಕತೆಗಳು ಯಾವ್ಯಾವುದು ಅಂತ ನೋಡ್ತಾ ಬಂದರೆ, ಈಜಿಪ್ಟ್ ನಾಗರಿಕತೆ, ನೈಲ್ ನದಿಯ ದಂಡೆಯ ಮೇಲೆ ಬೆಳೆದು ಬಂದ ಈಜಿಪ್ಟ್ ನಾಗರಿಕತೆ ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆ. ಯುಪ್ರಟೀಸ್ ಮತ್ತು ಟೈಗ್ರೀಸ್ ನದಿ ಬಯಲಿನಲ್ಲಿ ಬೆಳೆದು ಬಂದಂತಹ ಮೆಸೊಪೊಟೇಮಿಯಾ ನಾಗರಿಕತೆ. ಮೆಸೊಪೊಟೇಮಿಯಾ ಅಂದ್ರೇನೆ ಎರಡು ನದಿಗಳ ನಡುವಿನ ಪ್ರದೇಶ ಅಂತ. ಯಾವ ಎರಡು ನದಿಗಳು? ಯುಪ್ರಟೀಸ್ ಮತ್ತು ಟೈಗ್ರೀಸ್ ನದಿಗಳು. ಮೂರು ನದಿಗಳ ಪ್ರದೇಶದಲ್ಲಿ ಬೆಳೆದು ಬಂದ ಚೀನಾ ನಾಗರಿಕತೆ, ಯಾಂಗ್ಸೆ, ಸಿಕಿಯಾಂಗ್, ಹುವಾಂಗ್ಹೋ ಹೀಗೆ. ಭಾರತದ ಸಿಂಧೂ ನಾಗರಿಕತೆ, ಸಿಂಧೂ ಮತ್ತು ಅದರ ಉಪನದಿಗಳ ಬಯಲಿನಲ್ಲಿ ಬೆಳೆದು ಬಂದ ನಾಗರಿಕತೆ.
ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳು ನಾವಾಗಲೇ ನೋಡಿದ್ವಲ್ಲ, ಪಶುಪಾಲನೆ, ಮೀನು ಹಿಡಿಯುವ ಬಲೆ, ಕೃಷಿ, ಚಕ್ರ, ಅವೆಲ್ಲ ಸಂಶೋಧನೆಗಳು, ಇವು ಸಹಾಯಕವಾದ ಅಂಶಗಳು. ನದಿಗಳು ಪ್ರವಾಹದ ಸಂದರ್ಭದಲ್ಲಿ ಸುಮ್ಮನೆ ಬರಲ್ಲ, ಅವು ಫಲವತ್ತಾದ ಮೆಕ್ಕಲು ಮಣ್ಣನ್ನು ಹೊತ್ಕೊಂಡು ಬರುತ್ತೆ. ಪ್ರವಾಹ ಇಳಿತಾ ಇದ್ದ ಹಾಗೆ ತನ್ನ ಎರಡೂ ಬದಿಗಳಲ್ಲಿ ಸಂಚಯನ ಮಾಡುತ್ತೆ. ಹಾಗಾಗಿ ಪ್ರವಾಹದ ಸಂದರ್ಭದಲ್ಲಿ ನದಿಗಳು ಸಂಚಯಿಸಿದ ಫಲವತ್ತಾದ ಮೆಕ್ಕಲು ಮಣ್ಣು ನಾಗರಿಕತೆಯ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮತ್ತು ನದಿಗಳು ಕೃಷಿಗೆ ಮತ್ತು ಕುಡಿಯೋದಕ್ಕೆ ನಿರಂತರವಾಗಿ ನೀರನ್ನು ಒದಗಿಸುತ್ತೆ. ನದಿ ತೀರದ ವಾತಾವರಣ ತುಂಬ ಬೆಚ್ಚಗಿರುತ್ತೆ, ಹಿತಕರವಾಗಿರುತ್ತೆ. ಜೊತೆಯಲ್ಲಿ ಮಾನವನಿಗೆ ಹೇರಳವಾದ ಆಹಾರ ಸಿಕ್ತು, ಪ್ರಾಣಿಗಳಿಗೆ ಮೇವು ಸಿಕ್ತು. ನದಿಗಳು ಮೀನುಗಾರಿಕೆಗೆ ಅನುಕೂಲಕರವಾಗಿದ್ದುವು, ಒಳನಾಡ ಜಲಸಾರಿಗೆಗೆ ಅನುಕೂಲಕರವಾಗಿದ್ದುವು. ಇವೆಲ್ಲವನ್ನ ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳಲ್ಲಿ ನಾವು ನೋಡ್ತೀವಿ. ಹಾಗಾದರೆ ನಾಗರಿಕತೆಯ ಲಕ್ಷಣಗಳೇನು? ಒಂದು ನಾಗರಿಕತೆ ಅಂತಂದರೆ ಏನೆಲ್ಲ ಇರಬೇಕು? ಒಂದು ವಾಸದ ನೆಲೆ ಇರಬೇಕು, ಒಂದು ಆಡಳಿತ ಇರಬೇಕು, ಕಾನೂನು ಇರಬೇಕು, ಲೆಕ್ಕಪತ್ರಗಳಿರಬೇಕು, ದಾಖಲೆಗಳಿರಬೇಕು. ನಿಸರ್ಗದ ಗುಡುಗು, ಸಿಡಿಲು, ಮಿಂಚು ಇವುಗಳ ಬಗ್ಗೆ ಕುತೂಹಲ, ಅದರಿಂದ ಬೆಳೆದ ವಿಜ್ಞಾನ, ರಕ್ಷಣೆ, ಅದು ವೈಯಕ್ತಿಕ ರಕ್ಷಣೆ ಇರಬಹುದು ಅಥವಾ ಆಂತರಿಕ ರಕ್ಷಣೆ ಅಂತ ಕರಿತೀವಿ, ಜೊತೆಗೆ ಬಾಹ್ಯ ರಕ್ಷಣೆ, ಇದು ಕೂಡ ಒಂದು ನಾಗರಿಕತೆಗಿರುತ್ತೆ. ಇವೆಲ್ಲವನ್ನ ಕೆಲವು ಪ್ರಮುಖ ಲಕ್ಷಣಗಳು ಅಂತ ಪರಿಗಣಿಸ್ತೀವಿ. ಇವಿಷ್ಟು ಪೀಠಿಕೆಯ ಭಾಗ. ಏನು ಪ್ರಶ್ನೆಗಳಿದ್ದಾವೆ? ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಎರಡು ಶೋಧಗಳನ್ನು ತಿಳಿಸಿ. ಹೈನುಗಾರಿಕೆ, ಪ್ರಾಣಿ ಸಾಕಾಣಿಕೆ, ಬೆಂಕಿ, ಮೀನು ಹಿಡಿಯುವ ಬಲೆ, ಪಾತ್ರೆ, ಕೃಷಿ, ಚಕ್ರ, ಮನೆ, ಮನೆ ಕಟ್ಕೊಳ್ಳೋದು, ಇವೆಲ್ಲವನ್ನ ಬರೀಬಹುದು. ನಾಗರಿಕತೆಯನ್ನು ವ್ಯಾಖ್ಯಾನಿಸಿ. ಹೆಚ್ಚು ಸ್ಪಷ್ಟವಾಗಿ ವ್ಯಾಖ್ಯಾನಿಸಿದ ಮಾನವ ಸಮಾಜವೇ ನಾಗರಿಕತೆ. ಇಷ್ಟೇ ಬರೆದ್ರೆ ನಿಮಗೆ ಒಂದೇ ಮಾರ್ಕ್ಸ್ ಕೊಡ್ತಾರೆ. ಎರಡು ಮಾರ್ಕ್ಸ್ನ ಪ್ರಶ್ನೆ ಇದು. ಲ್ಯಾಟಿನ್ ಭಾಷೆಯ ಸಿವಿಲೀಸ್ ಎಂಬ ಪದದಿಂದ ಬಂದಿದೆ. ಅದರ ಅರ್ಥ ನಗರ ಅಥವಾ ನಗರ ರಾಜ್ಯ. ಎರಡು ಪ್ರಾಚೀನ ನಾಗರಿಕತೆಗಳನ್ನು ಹೆಸರಿಸಿ. ಈಜಿಪ್ಟ್ ನಾಗರಿಕತೆ, ನೈಲ್ ನದಿ ಅಂತ ಬರೀಬೇಕು ಅಂತೇನಿಲ್ಲ, ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ, ಸಿಂಧು ನಾಗರಿಕತೆ. ನಾಗರಿಕತೆಯನ್ನು ವ್ಯಾಖ್ಯಾನಿಸಿ, ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ನಾಗರಿಕತೆ ಮತ್ತು ಸಂಸ್ಕೃತಿಯ ನಡುವೆ ವ್ಯತ್ಯಾಸಗಳನ್ನು ಬರೆಯಬೇಕು. ನಾವೇನಾಗಿದ್ದೆವೋ ಅದು ಸಂಸ್ಕೃತಿ, ನಾವೇನನ್ನು ಹೊಂದಿದ್ದೇವೋ ಅದು ನಾಗರಿಕತೆ. ನಾಗರಿಕತೆ ಬಾಹ್ಯವಾಗಿದ್ದು, ಸಂಸ್ಕೃತಿ ಅಂತರ್ಗತವಾಗಿದ್ದು. ಸಂಸ್ಕೃತಿ ಮೊದಲು, ನಾಗರಿಕತೆ ನಂತರದ್ದು. ಸಂಸ್ಕೃತಿ ಇಲ್ಲದೆ ನಾಗರಿಕತೆ ಇರಲಾರದು, ನಾಗರಿಕತೆ ಇಲ್ಲದೆಯೂ ಸಂಸ್ಕೃತಿ ಇರುತ್ತೆ. ಸಂಸ್ಕೃತಿಯನ್ನು ಅಳತೆ ಮಾಡಲಾಗದು, ನಾಗರಿಕತೆಯನ್ನು ಅಳತೆ ಮಾಡಬಹುದು. ಹೀಗೆ ಹಲವಾರು ವ್ಯತ್ಯಾಸ. ನಾಗರಿಕತೆಯ ಬೆಳವಣಿಗೆಗೆ ಸಹಾಯಕವಾದ ಅಂಶಗಳು: ಪ್ರವಾಹದ ಸಂದರ್ಭದಲ್ಲಿ ಹೊತ್ತು ತಂದ ಫಲವತ್ತಾದ ಮೆಕ್ಕಲು ಮಣ್ಣು, ಕುಡಿಲಿಕ್ಕೆ ಮತ್ತು ಕೃಷಿಗೆ ನೀರು, ಸಾಕಷ್ಟು ಆಹಾರ ಮತ್ತು ಮೇವು, ಬೆಚ್ಚಗಿನ ವಾಯುಗುಣ, ಮೀನುಗಾರಿಕೆಗೆ ಅನುಕೂಲಕರ, ಒಳನಾಡ ಜಲಸಾರಿಗೆಗೆ ಅನುಕೂಲಕರ. ಇವೆಲ್ಲವನ್ನ ನಾವು ಈ ಭಾಗದಲ್ಲಿ ನೋಡ್ತೀವಿ. ಇವಿಷ್ಟು ಮೂರನೇ ಅಧ್ಯಾಯದ ಪ್ರಾಚೀನ ನಾಗರಿಕತೆಗಳ ಇತಿಹಾಸಕ್ಕೆ ಪೀಠಿಕೆ ಪೀಠಿಕೆಯನ್ನು ನಾವು ನೋಡಿದ್ದೀವಿ. ಮುಂದಿನ ಒಂದು ಭಾಗದಲ್ಲಿ ಈಜಿಪ್ಟ್ ನಾಗರಿಕತೆಯ ಬಗ್ಗೆ ಅಧ್ಯಯನ ಮಾಡೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಓದ್ತಾ ಇರಿ, ಅಭ್ಯಾಸದ ಕಡೆ ಗಮನ ಇರಲಿ. Thank you.